ನಮಸ್ಕಾರ ಎಲ್ರಿಗೂ. ಇರಿಟೇಬಲ್ ಬೋವೆಲ್ ಸಿಂಡ್ರೋಮ್ ಅಂದ್ರೆ IBS. ಈ ಹೆಸರು ಕೇಳಿದ್ರೆ ಸಾಕು, ಹೊಟ್ಟೆ ಉಬ್ಬರ, ಗ್ಯಾಸು, ಒಂಥರ ಕಿರಿಕಿರಿ, ಈ ಲಕ್ಷಣಗಳಿಂದ ಬೇಸತ್ ಹೋಗಿದ್ರೆ ಚಿಂತೆ ಬೇಡ. ಯಾಕಂದ್ರೆ ವಿಜ್ಞಾನ ಆಧಾರಿತ ತುಂಬಾ ಸಿಂಪಲ್ ಆದ ಒಂದು ಆಹಾರ ಯೋಜನೆ ಮೂಲಕ ಈ ಸಮಸ್ಯೆಗೆ ಹೇಗೆ ಪರಿಹಾರ ಕಂಡುಕೊಳ್ಬಹುದು ಅಂತ ಈ ದಿನದ ವಿಶ್ಲೇಷಣೆಯಲ್ಲಿ ನೋಡೋಣ ಬನ್ನಿ.
ಮೊದಲನೇದಾಗಿ, ಈ ಸಮಸ್ಯೆ ಇರೋದು ನಿಮ್ಗೆ ಒಬ್ಬರಿಗೆ ಅಲ್ಲ ಅಂತ ತಿಳ್ಕೊಳ್ಳಿ. ನಮ್ಮ ಭಾರತದಲ್ಲೇ ಸುಮಾರು 10 ಕೋಟಿ ಜನ, ಹೌದು, 10 ಕೋಟಿ ಜನ IBSನಿಂದ ಬಳಲುತ್ತಿದ್ದಾರೆ. ಅಂದ್ರೆ ಇದೊಂದು ತುಂಬಾನೇ ಸಾಮಾನ್ಯವಾದ ಸಮಸ್ಯೆ. ಆದ್ರೆ ಸರಿಯಾದ ಮಾಹಿತಿ ಇದ್ರೆ ಇದನ್ನ ಖಂಡಿತವಾಗಿ ನಿಭಾಯಿಸಬಹುದು. ಹಾಗಾದ್ರೆ ಈ IBS ಅಂದ್ರೆ ನಿಜಕ್ಕೂ ಏನು? ತುಂಬಾ ಸಿಂಪಲ್. ನಮ್ಮ ದೊಡ್ಡ ಕರುಳು ಇದೆಯಲ್ಲ, ಅದರ ಸ್ನಾಯುಗಳು ಒಂಥರ ಕನ್ಫ್ಯೂಸ್ ಆಗ್ಬಿಡುತ್ತೆ. ಕೆಲವೊಮ್ಮೆ ಅದು ನೀರನ್ನ ಸರಿಯಾಗಿ ಹೀರ್ಕೊಳ್ಳೋದೇ ಇಲ್ಲ, ಆಗ ಶುರುವಾಗತ್ತೆ ಅತಿಸಾರ. ಇನ್ನು ಕೆಲವೊಮ್ಮೆ ಬೇಕಿರೋದಕ್ಕಿಂತ ಜಾಸ್ತಿ ನೀರನ್ನ ಹೀರ್ಕೊಂಡ್ಬಿಡುತ್ತೆ, ಆಗ ಮಲಬದ್ಧತೆ. ಅಷ್ಟೇ, ಇದರ ಹಿಂದಿರೋ ಸಿಂಪಲ್ ಲಾಜಿಕ್ ಇದೇನೆ. ಆದ್ರೆ ಒಂದು ನಿಮಿಷ, ನಾವು ತಿನ್ನುವ ಆರೋಗ್ಯಕರ ಆಹಾರವೇ ಈ ಸಮಸ್ಯೆಗೆ ಕಾರಣ ಆಗ್ತಿದ್ರೆ ನಂಬೋಕ್ ಕಷ್ಟ ಅಲ್ವಾ? ನಾವು ಹೆಲ್ದಿ ಅಂತ ತಿನ್ನೋ ಕೆಲವು ಪದಾರ್ಥಗಳೇ ನಮ್ಮ ಕರುಳುಗೆ ತೊಂದ್ರೆ ಕೊಡ್ತಿರ್ಬೋದು. ಕೇಳೋಕ್ ಆಶ್ಚರ್ಯ ಅನ್ಸಿದ್ರೂ ಇದು ನಿಜ. ಬನ್ನಿ, ಆ ಗುಪ್ತ ಶತ್ರುಗಳು ಯಾವುವು ಅಂತ ಒಂದೊಂದಾಗಿ ನೋಡೋಣ. ಸರಿ, ನಮ್ಮ ಲಿಸ್ಟಲ್ಲಿರೋ ಮೊದಲನೇ ಅಪರಾಧಿ ಆಧುನಿಕ ಧಾನ್ಯಗಳು. ನೋಡಿ, ಎಲ್ಲ ಧಾನ್ಯಗಳು ಒಂದೇ ರೀತಿ ಇರಲ್ಲ. ನಮ್ಮ ಕರುಳು ವಿಶೇಷವಾಗಿ ಸೂಕ್ಷ್ಮವಾಗಿದ್ದಾಗ ಕೆಲವು ಧಾನ್ಯಗಳು ಅದಕ್ಕೆ ನಿಜಕ್ಕೂ ತೊಂದರೆ ಕೊಡಬಲ್ಲವು.
ಮುಖ್ಯವಾಗಿ ನಾವು ಇವತ್ತು ಬಳಸೋ ಗೋಧಿ, ಇದು 1960ರ ನಂತರ ತುಂಬಾನೇ ಬದಲಾಗಿದೆ. ಇದರಲ್ಲಿರೋ ಆಧುನಿಕ ಗ್ಲೂಟೆನ್ ನಮ್ಮ ಕರುಳಲ್ಲಿ ಉರಿಯೂತವನ್ನ, ಅಂದ್ರೆ ಇನ್ಫ್ಲಮೇಷನ್ನನ್ನ ಉಂಟು ಮಾಡಬಹುದು. ಇದಕ್ಕೆ ಒಂದು ಸಿಂಪಲ್ ಪರಿಹಾರ ಇದೆ. ಗೋಧಿ ಬದಲು ರಾಗಿ, ಜೋಳ ಅಥವಾ ಬೇರೆ ಸಿರಿಧಾನ್ಯಗಳನ್ನ ಬಳಸಿ ನೋಡಿ. ಒಂದೇ ದಿನದಲ್ಲಿ, ಹೌದು, ಒಂದೇ ದಿನದಲ್ಲಿ ನಿಮಗೆ ಆ ವ್ಯತ್ಯಾಸ ಗೊತ್ತಾಗತ್ತೆ.
ಆದ್ರೆ ಅಯ್ಯೋ, ಸಿರಿಧಾನ್ಯದ ರೊಟ್ಟಿ ಅಂದ್ರೆ ಕಲ್ಲಿನ ಥರ ಗಟ್ಟಿ ಇರುತ್ತೆ ಅಂತ ಚಿಂತೆ ಮಾಡ್ಬೇಡಿ. ಇಲ್ಲೊಂದು ಸೂಪರ್ ಟಿಪ್ ಇದೆ. ಹಿಟ್ಟಿನಷ್ಟೇ ಪ್ರಮಾಣದಲ್ಲಿ ನೀರನ್ನ ಚೆನ್ನಾಗಿ ಕುದಿಸಿ, ಆ ಕುದಿಯೋ ನೀರಿಗೆ ಹಿಟ್ಟನ್ನ ಹಾಕಿ ಕಲ್ಸಿ, ಸ್ವಲ್ಪ ತಣ್ಣಗಾದ್ಮೇಲೆ ನಾದಿದ್ರೆ ಸಾಕು. ಗೋಧಿ ರೊಟ್ಟಿಗಿಂತಲೂ ಮೃದುವಾದ ರೊಟ್ಟಿ ರೆಡಿ. ಇದು ಗೋಧಿಯಿಂದ ಸಿರಿಧಾನ್ಯಕ್ಕೆ ಶಿಫ್ಟ್ ಆಗೋಕೆ ಒಂದು ಗೇಮ್ ಚೇಂಜಿಂಗ್ ಐಡಿಯಾ. ಎಲ್ಲಾ ಸಿರಿಧಾನ್ಯಗಳಲ್ಲಿ ಒಂದು ಹೀರೋ ಇದೆ, ಅದೇ ಊದುಲಕ್ಕಿ ಅಥವಾ ಸಾಮೆ ಅಕ್ಕಿ ಅಂತಾನೂ ಹೇಳ್ತಾರೆ. ಇದು IBS ಸಮಸ್ಯೆಗೆ ಒಂದು ರೀತಿ ಸೂಪರ್ ಸ್ಟಾರ್ ಇದ್ದಾಗೆ. ಯಾಕಂದ್ರೆ ಇದೊಂದು ಅದ್ಭುತ ಪ್ರೀಬಯೋಟಿಕ್. ಅಂದ್ರೆ ನಮ್ಮ ಕರುಳ್ನಲ್ಲಿರುವ ನಮ್ಮ ಫ್ರೆಂಡ್ಲಿ ಬ್ಯಾಕ್ಟೀರಿಯಾಗಳಿಗೆ ಇದು ಆಹಾರ ಕೊಡುತ್ತೆ, ಅವುಗಳನ್ನ ಬೆಳೆಸುತ್ತೆ. ಇದು ನಮ್ಮ ಕರುಳನ್ನ ಸರಿಪಡಿಸೋಕೆ ತುಂಬಾನೇ ಮುಖ್ಯ. ಸರಿ, ಈಗ ನಮ್ಮ ಲಿಸ್ಟ್ನಲ್ಲಿರೋ ಎರಡನೇ ಅಪರಾಧಿ ಕಡೆಗೆ ಬರೋಣ. ಇದು ಕೇಳಿ ನಿಮ್ಗೆ ಶಾಕ್ ಆಗ್ಬೋದು. ಅದುವೇ ಹಸಿ ಆಹಾರ. ಏನು, ಹಸಿ ತರಕಾರಿ, ಸಲಾಡ್ ಆರೋಗ್ಯಕ್ಕೆ ಒಳ್ಳೇದಲ್ವಾ ಅಂತ ಅನ್ಕೋತಿದ್ದೀರಾ? ಹೌದು, ಅದೇ IBS ಇದ್ದಾಗ ಕಥೆಯೇ ಬೇರೆ.
ನೋಡಿ, ಮೊಳಕೆ ಕಾಳು, ಸ್ಯಾಲಾಡ್ಗಳು ಖಂಡಿತವಾಗಿಯೂ ಸೂಪರ್ ಫುಡ್ಗಳೇ. ಆದ್ರೆ IBS ಇದ್ದಾಗ ನಮ್ಮ ಜೀರ್ಣಾಂಗ ವ್ಯವಸ್ಥೆಯನ್ನ ಒಂದು ದುರ್ಬಲ ಬೆಂಕಿಗೆ ಹೋಲಿಸಬಹುದು. ಆ ಬೆಂಕಿಗೆ ದೊಡ್ಡ ಕಟ್ಟಿಗೆಯನ್ನ ಹಾಕಿದ್ರೆ ಅದು ನಂದಿ ಹೋಗುತ್ತೆ ಅಲ್ವಾ? ಹಾಗೆಯೇ ಹಸಿ ಆಹಾರಗಳನ್ನ ಜೀರ್ಣಿಸೋಕೆ ನಮ್ಮ ಕರುಳಿಗೆ ತುಂಬಾ ಶಕ್ತಿ ಬೇಕು. ಅದಕ್ಕೆ ಬೇಯಿಸಿದ, ಹಬೆಯಲ್ಲಿ ಬೇಯಿಸಿದ ತರಕಾರಿಗಳು ಅಥವಾ ಬಿಸಿ ಬಿಸಿ ಸೂಪ್ಗಳ ರೂಪದಲ್ಲಿ ತಿಂದ್ರೆ ಅದು ಜೀರ್ಣಕ್ಕೆ ತುಂಬಾ ಸುಲಭ. ಹಣ್ಣುಗಳ ವಿಚಾರಕ್ಕೆ ಬಂದ್ರೆ ಜಾಸ್ತಿ ತಲೆ ಕೆಡಿಸ್ಕೊಳ್ಳೋದು ಬೇಡ. ಹೆಚ್ಚಿನ ಹಣ್ಣುಗಳು ಓಕೆ, ಆದ್ರೆ ಸೇಬು ಅಂದ್ರೆ ಆಪಲ್ ಇದನ್ನ ಸ್ವಲ್ಪ ಅವಾಯ್ಡ್ ಮಾಡಿದ್ರೆ ಒಳ್ಳೇದು. ಯಾಕಂದ್ರೆ ಇದು ಕೆಲವರಲ್ಲಿ ಗಂಭೀರವಾದ ಹೊಟ್ಟೆ ಉಬ್ಬರಕ್ಕೆ ಕಾರಣವಾಗಬಹುದು. ಇದರ ಬದಲು ಬಾಳೆಹಣ್ಣು ಒಂದು ಅದ್ಭುತ ಆಯ್ಕೆ. ಅದು ಮಲಬದ್ಧತೆ ಇರ್ಲಿ, ಅತಿಸಾರ ಇರ್ಲಿ, ಎರಡಕ್ಕೂ ಒಂದು ಔಷಧಿಯಂತೆ ಕೆಲಸ ಮಾಡುತ್ತೆ. ಮುಂದೆ ನಮ್ಮ ಲಿಸ್ಟ್ನಲ್ಲಿರೋ ಕೊನೆಯ ಎರಡು ಅಪರಾಧಿಗಳು ದ್ವಿದಳ ಧಾನ್ಯಗಳು ಮತ್ತು ಡೈರಿ ಉತ್ಪನ್ನಗಳು. ಇವೂ ಕೂಡ ನಮ್ಗೆ ಗೊತ್ತಿಲ್ಲದ ಹಾಗೆ ಸಮಸ್ಯೆಗಳನ್ನ ಸೃಷ್ಟಿಸ್ತಿರಬಹುದು. ದ್ವಿದಳ ಧಾನ್ಯಗಳಲ್ಲಿ ರಾಜ್ಮಾ, ಉದ್ದಿನ ಬೇಳೆಯಂತಹ ಭಾರವಾದ ಕಾಳುಗಳು ಗ್ಯಾಸ್ ಮತ್ತು ಹೊಟ್ಟೆ ಉಬ್ಬರವನ್ನು ತರಬಹುದು. ಆದ್ರೆ ಚಿಂತೆ ಬೇಡ, ನಮ್ಮ ಹೆಸರುಬೇಳೆ ಇದೆಯಲ್ಲ, ಅದು ಕರುಳಿಗೆ ಒಂದು ರೀತಿ ಔಷಧಿ ಇದ್ದ ಹಾಗೆ. ಜೀರ್ಣತೆ ತುಂಬಾ ಸುಲಭ ಮತ್ತೆ ಉರಿಯೂತವನ್ನ ಕೂಡ ಕಡಿಮೆ ಮಾಡುತ್ತೆ. ಹಾಗೆಯೇ ಹಾಲು ಮತ್ತು ಹಾಲಿನ ಉತ್ಪನ್ನಗಳು. ಈಗ ಸಿಗೋ ಆಧುನಿಕ ಹಾಲು ಕೂಡ ಕೆಲವರಿಗೆ ಲ್ಯಾಕ್ಟೋಸ್ ಇಂಟಾಲರೆನ್ಸ್ ಸಮಸ್ಯೆಯನ್ನ ತೆರಬಹುದು. ಅಯ್ಯೋ, ಹಾಗಾದ್ರೆ ಡೈರಿ ಪೂರ್ತಿ ಬಿಟ್ಟುಬಿಡ್ಬೇಕಾ ಅಂತ ಯೋಚನೆ ಮಾಡ್ಬೇಡಿ. ಇದಕ್ಕೆ ಒಂದು ಬೆಸ್ಟ್ ಆಲ್ಟರ್ನೇಟಿವ್ ಅಂದ್ರೆ ನಮ್ಮ ಮಸಾಲೆ ಮಜ್ಜಿಗೆ. ಸ್ವಲ್ಪ ಜೀರಿಗೆ, ಇಂಗು ಹಾಕಿ ಮಾಡಿದ ಮಜ್ಜಿಗೆ ಜೀರ್ಣಕ್ರಿಯೆಗೆ ಸಹಾಯ ಮಾಡುತ್ತೆ ಮತ್ತು ಕರುಳಿಗೂ ಒಳ್ಳೇದು. ಸರಿ, ಇಷ್ಟೊತ್ತು ಯಾವೆಲ್ಲ ಆಹಾರಗಳನ್ನ ಅವಾಯ್ಡ್ ಮಾಡ್ಬೇಕು ಅಂತ ನೋಡಿದ್ವಿ. ಈಗ ಯಾವೆಲ್ಲ ಆಹಾರಗಳನ್ನ ನಮ್ಮ ಡಯಟ್ನಲ್ಲಿ ಸೇರಿಸ್ಕೊಳ್ಬೇಕು ಅನ್ನೋದನ್ನು ಒಟ್ಟಿಗೆ ನೋಡೋಣ. ಜೊತೆಗೆ ಒಂದು ಶಕ್ತಿಶಾಲಿ ಆಯುರ್ವೇದ ಪೂರಕದ ಬಗ್ಗೆನೂ ತಿಳಿದುಕೊಳ್ಳೋಣ. ಇದೊಂದು ಕಂಪ್ಲೀಟ್ ಆಕ್ಷನ್ ಪ್ಲಾನ್. ಇಲ್ಲಿದೆ ನೋಡಿ, ನಮ್ಮ ಕರುಳಿನ ಆರೋಗ್ಯವನ್ನ ವಾಸಿ ಮಾಡುವ ಆಹಾರಗಳ ಎಸ್ ಲಿಸ್ಟ್. ಊದುಲಕ್ಕಿ, ರಾಗಿ, ಜೋಳದಂತಹ ಧಾನ್ಯಗಳು, ಹೆಸರು ಬೇಳೆಯಿಂದ ಮಾಡಿದ ಕಿಚಡಿ ಅಥವಾ ಸೂಪ್, ಬಾಳೆಹಣ್ಣು, ಬೇಯಿಸಿದ ಕ್ಯಾರೆಟ್, ಸೋರೆಕಾಯಿಯಂತಹ ತರಕಾರಿಗಳು, ಮನೆಯಲ್ಲೇ ಮಾಡಿದ ಸೂಪ್, ಹರ್ಬಲ್ ಟೀ, ಹೀಗೆ ಈ ಪಾಸಿಟಿವ್ ಲಿಸ್ಟ್ ಮೇಲೆ ಗಮನ ಹರಿಸೋದು ಮುಖ್ಯ. ಈಗ ನಾನು ಹೇಳಿದ ಆ ವಿಶೇಷ ಆಯುರ್ವೇದ ಪೂರಕದ ಬಗ್ಗೆ ನೋಡೋಣ. ಅದರ ಹೆಸರು ಬಿಲ್ವಾಸವ. ಇದು ಒಂದು ಕ್ಲಾಸಿಕಲ್ ಆಯುರ್ವೇದಿಕ್ ಸಿರಪ್. ಇದನ್ನ ಹಸಿ ಬೇಲದ ಹಣ್ಣಿನಿಂದ ಮಾಡಲಾಗುತ್ತೆ. ಇದರ ಮುಖ್ಯ ಕೆಲಸ ಏನು ಗೊತ್ತಾ? ನಮ್ಮ ಕರುಳಿನ ಒಳಪದರವನ್ನ ಶಮನಗೊಳಿಸೋದು. ಅಂದ್ರೆ ಅದಕ್ಕೊಂದು ರೀತಿ ಹೀಲಿಂಗ್ ಕೋಟಿಂಗ್ ಕೊಟ್ಟ ಹಾಗೆ. ಇದನ್ನ ತೆಗೆದುಕೊಳ್ಳೋದು ಕೂಡ ತುಂಬಾ ಸುಲಭ. ಪ್ರತಿ ಊಟ ಆದ್ಮೇಲೆ ಸುಮಾರು 4 ಟೀ ಸ್ಪೂನ್ ಅಂದ್ರೆ 15 ml ಅಷ್ಟು ಸಿರಪ್ ಅನ್ನ ಉಗುರು ಬೆಚ್ಚಗಿನ ನೀರಿನಲ್ಲಿ ಮಿಕ್ಸ್ ಮಾಡಿ ಕುಡಿಬೇಕು. ನೆನಪಿಡಿ, ಉಗುರು ಬೆಚ್ಚಗಿನ ನೀರು, ಯಾಕಂದ್ರೆ ಇದು ಜೀರ್ಣಶಕ್ತಿಯನ್ನ ಹೆಚ್ಚಿಸುತ್ತೆ. ಇದೊಂದು ಸಣ್ಣ ಆದ್ರೆ ಬಹಳ ಮುಖ್ಯವಾದ ಟಿಪ್.
ಹಾಗಾದ್ರೆ ಇಡೀ ಚರ್ಚೆಯ ಸಾರಾಂಶ ಏನು? ಇದನ್ನ ಒಂದು ತಿಂಗಳ ಚಾಲೆಂಜ್ ಆಗಿ ತಗೊಳ್ಳಿ. ಕೇವಲ ಒಂದು ತಿಂಗಳು. IBSಗೆ ಕೆಟ್ಟದಾಗಿರೋ ಆಹಾರಗಳನ್ನ ಪಕ್ಕಕ್ಕಿಟ್ಟು ಒಳ್ಳೆಯ ಆಹಾರಗಳನ್ನ ಡಯಟ್ನಲ್ಲಿ ಸೇರಿಸ್ಕೊಂಡ್ರೆ ಒಂದೇ ತಿಂಗಳೊಳಗೆ ಖಂಡಿತವಾಗಿಯೂ ಒಂದು ದೊಡ್ಡ ಬದಲಾವಣೆಯನ್ನ ಗಮನಿಸಬಹುದು.
ಹಾಗಿದ್ರೆ ಈ ಒಂದು ತಿಂಗಳ ಆಹಾರ ಬದಲಾವಣೆ ಆ ಸಮಸ್ಯೆಗೆ ಉತ್ತರ ಆಗಬಹುದಾ? ಯೋಚಿಸಿ ನೋಡಿ. ಬಹುಶಃ ಕರುಳಿನ ಆರೋಗ್ಯದ ಶಾಶ್ವತ ಪರಿಹಾರ ಬೇರೆಲ್ಲೂ ಅಲ್ಲ, ನಮ್ಮ ಅಡುಗೆಮನೆಯಲ್ಲೇ ಅಡಗಿರಬಹುದು. ಈ ಒಂದು ತಿಂಗಳ ಪ್ರಯೋಗವನ್ನ ಮಾಡಿ ನೋಡೋಕೆ ಇದಕ್ಕಿಂತ ಒಳ್ಳೆ ಕಾರಣ ಬೇಕಾ?